ಆಧ್ಯಾತ್ಮಿಕ ಸಾಕ್ಷಿ ಪ್ರಜ್ಞೆಯ ಪವಿತ್ರ ಕ್ಷೇತ್ರ ಶ್ರೀ ಮುಗಳಖೋಡದ ಪರಮ ಪೂಜ್ಯ, ನಮ್ಮೆಲ್ಲರ ಬದುಕಿನ ಬೆಳಕು, ನಮ್ಮೆಲ್ಲರ ಬದುಕಿನ ಭಾಗ್ಯ, ಅವರ ದರ್ಶನ, ಅವರ ಸಾಂಗತ್ಯ, ಅವರ ಸಾಮೀಪ್ಯ ನಮ್ಮೆಲ್ಲರ ಬದುಕಿಗೆ ಪ್ರೇರಣೆ ನೀಡಲಿಕ್ಕೆ ಕಾರಣಕರ್ತರಾಗುವಂತಹ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ಪಾದಕ್ಕೆ ಶಿರಸಾಷ್ಟಾಂಗ ನಮನವನ್ನು ಸಲ್ಲಿಸ್ತಾ, ಯಾಕೆ ಮುಗಳಖೋಡ ಕ್ಷೇತ್ರ ನಮಗೆಲ್ಲರಿಗೂ ಪ್ರೇರಣೆಯನ್ನ ನೀಡುತ್ತೆ ಅಂದ್ರೆ, ಮುಗಳಖೋಡ ಕ್ಷೇತ್ರದಲ್ಲಿ ಯಾವುದೇ ಜಾತಿಯ ತಾರತಮ್ಯ ಇಲ್ಲ, ಶ್ರೀಮಂತ ಬಡವ ಅನ್ನುವಂತಹ ತಾರತಮ್ಯ ಇಲ್ಲ, ಆ ಪ್ರದೇಶ ಈ ಪ್ರದೇಶ ಅನ್ನುವಂತಹ ವಿಭಿನ್ನತೆಗಳು ಇಲ್ಲ. ಶ್ರೀಮಠ ಎಂಥದ್ದು ಅಂದ್ರೆ, ಶ್ರೀಮಠದ ಗುರುಗಳು ಎಂಥವರು ಅಂದ್ರೆ, ಈ ಜಗತ್ತಿನ ಯಾವುದೇ ಮೂಲೆಯಿಂದ ತನ್ನ ನೋವನ್ನ ಹೇಳ್ಕೊಳ್ಳಿಕ್ಕೆ ಬಂದಾಗ ತಾಯಿಯ ಮಡಿಲನ್ನ ಕೊಡುವಂತಹ ಗುರುಗಳು ಇರುವಂತಹ ಕ್ಷೇತ್ರ ಅದು ಮುಗಳಖೋಡ ಕ್ಷೇತ್ರ. ಬಂಧುಗಳೇ, ಇವತ್ತಿನ ಈ ಒತ್ತಡದ ಬದುಕಿನಲ್ಲಿ ಆಧ್ಯಾತ್ಮದ ಬದುಕನ್ನ ಕಲಿಯುವಂಥದ್ದು ನಾವೆಲ್ಲರೂ ಮರೆತು ಬಿಟ್ಟಿದ್ದೀವಿ. DVG ಅವರು ಒಂದು ಕಡೆ ಹೇಳ್ತಾರೆ, ಧರೆಯ ಬದುಕೇನದರ ಗುರಿಯೇನು ಫಲವೇನು ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ ಅಂತ. ಬದುಕು ಅಂದ್ರೆ ಏನು? ಬದುಕುವ ವಿಧಾನ ಏನು? ಬದುಕು ಎಷ್ಟು ಅಮೂಲ್ಯವಾಗಿತ್ತು ಅಲ್ವಾ? ಈ ಬದುಕಿನಲ್ಲಿ ನಾವು ಅನುಭವಿಸುವಂತಹ ಒಂದೊಂದು ಕ್ಷಣಗಳು, ಆ ಕ್ಷಣ ದಾಟಿ ಹೋಯಿತು ಅಂದ್ರೆ ಮತ್ತೊಂದು ಸರಿ ಆ ಕ್ಷಣ ಬರೋದಿಲ್ಲ. ಹಾಗಾಗಿ ಬದುಕನ್ನ ಅರ್ಥಪೂರ್ಣವಾಗಿ ಬದುಕುವಂತಹ ಕಲೆ ಅದು ನಮಗಾಗಬೇಕಲ್ವಾ? ಇವತ್ತಿನ ಶಿಕ್ಷಣ ಅದನ್ನ ಕಲಿಸೋದಿಲ್ಲ, ಇವತ್ತಿನ ವೈಜ್ಞಾನಿಕ ವೇಗ ಅದನ್ನ ಕಲಿಸೋದಿಲ್ಲ. ಆದ್ರೆ ಹೇಗೆ ಬದುಕಬೇಕು, ಬದುಕಿನಲ್ಲಿ ಎಲ್ಲವನ್ನೂ ಹೇಗೆ ಸ್ವೀಕಾರ ಮಾಡಬೇಕು, ನಾವು ನೀವು ಅನ್ಕೊಳ್ತೇವೆ ಬದುಕು ಅಂದ್ರೆ ಬರೀ ಸುಖ ಇರಬಾರದು, ಬದುಕು ಅಂದ್ರೆ ಬರೀ ಗೆಲುವುಗಳು ಇರಬಾರದು, ಬದುಕು ಅಂದ್ರೆ ಬರೀ ಸಿಹಿ ಆಗಬಾರದು, ಬದುಕು ಅಂದ್ರೆ ಕಷ್ಟ ಸುಖ ಎರಡೂ ಇರಬೇಕು. ಬದುಕು ಅಂದ್ರೆ ಸಿಹಿ ಕಹಿ ಎರಡೂ ಇರಬೇಕು. ಬದುಕು ಅಂದ್ರೆ ನೋವು ನಲಿವು ಎರಡೂ ಇರಬೇಕು. ಆ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡೋ ಮನಸ್ಥಿತಿ ಇದೆಯಲ್ಲ, ಅದು ನಮ್ಮ ಬದುಕು. ಅದನ್ನ ನಾವು ಎಲ್ಲಿ ಕಲಿತೇವೆ? ಅದನ್ನ ನಾವು ಮುಗಳಖೋಡ ಮಠದಲ್ಲಿ ಕಲಿತೇವೆ. ಮೊನ್ನೆ ಮೊನ್ನೆ ಶ್ರೀರಾಮಚಂದ್ರನ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಪರಮಪೂಜ್ಯ ಗುರುಗಳು ಸುಮಾರು 36 ಭಾಷೆಗಳಲ್ಲಿ, ಅದರಲ್ಲಿ 18 ಭಾಷೆಗಳು ನಮ್ಮ ಭಾರತದ ಭಾಷೆಗಳು ಇದ್ರೆ, ಇನ್ನು 18 ಭಾಷೆಗಳು ವಿದೇಶಿ ಭಾಷೆಗಳು. ಆ 36 ಭಾಷೆಗಳಲ್ಲಿ ಶ್ರೀರಾಮ್ ಅಂತ ಹೇಳಿ ಬರೆಯೋದ್ರ ಮೂಲಕ ಅದು ಕೂಡ ದಾಖಲೆಗೆ ಇವತ್ತು ಸೇರಿದೆ. ಶ್ರೀರಾಮಚಂದ್ರ ಆತನನ್ನ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ನಾವು ಕರೀತೇವೆ. ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ಕರೆದು ಬಿಟ್ಟು ಬಿಟ್ರೆ ನಮ್ಮ ಬದುಕು ಬದಲಾಯ್ತಾ? ಶ್ರೀರಾಮಚಂದ್ರನ ಬದುಕಿನಲ್ಲಿ ನಡೆದಂತಹ ಘಟನೆಗಳು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳಬಹುದಾ? ಅವಾಗ ಮಾತ್ರ ಮರ್ಯಾದಾ ಪುರುಷೋತ್ತಮ ಆಗ್ಲಿಕ್ಕೆ ಸಾಧ್ಯ. ಶ್ರೀರಾಮಚಂದ್ರ ರೇಷ್ಮೆಯ ಉಡುಗೆಯನ್ನ ತೊಟ್ಟುಕೊಂಡು, ವಜ್ರ ವೈಢೂರ್ಯವನ್ನ ಹಾಕಿ, ಬಂಗಾರದ ಎಲ್ಲ ಹಾರ ತುರಾಯಿಗಳನ್ನ ಹಾಕೊಂಡು ಇನ್ನೇನು ಸಿಂಹಾಸನವನ್ನ ಏರಬೇಕು. ಆ ಕ್ಷಣದಲ್ಲಿ ಒಬ್ಬ ಸಹಾಯಕ ಬಂದು ಹೇಳ್ತಾನೆ, ನಿನ್ನಪ್ಪ ನಿನ್ನನ್ನ ಕರೀತಾ ಇದ್ದಾರೆ ಅಂತ. ಶ್ರೀರಾಮಚಂದ್ರ ಯಾವ ಸಿಂಹಾಸನವನ್ನ ಏರ್ಲಿಕ್ಕೆ ಅಲಂಕೃತನಾಗಿದ್ದಲ್ಲ, ಅದೇ ಅಲಂಕಾರದಿಂದ ಅಪ್ಪನ ಹತ್ರ ಹೋಗ್ತಾನೆ. ಅವಾಗ ಅಪ್ಪ ಹೇಳ್ತಾನೆ, ನೀನು ಸಿಂಹಾಸನ ಏರ್ಬೇಕಾಗಿಲ್ಲ, ನೀನು ಇವತ್ತಿನಿಂದ 12 ವರ್ಷ ಕಾಡಿಗೆ ಹೋಗಬೇಕು ಅಂತ. ನಮ್ಮ ಜೀವನದಲ್ಲಿ ಬರುವಾಗ ಒಂದು ಕಾಲಿಗೆ ಸಣ್ಣ ಮುಳ್ಳು ಚುಚ್ಚಿಬಿಟ್ರೆ ನಾವು ಎಷ್ಟು ನೋವು ಅನುಭವಿಸ್ತೇವೆ. ಶ್ರೀರಾಮಚಂದ್ರ ಯಾವ ಸಿಂಹಾಸನವನ್ನ ಏರುವಂತಹ ಸ್ಥಿತಿಯಲ್ಲಿ ಇದ್ದ ಆವಾಗ ನೀನು ರಾಜನಾಗುವಂತಿಲ್ಲ, ಕಾಡಿಗೆ ಹೋಗ್ಬೇಕು ಅಂದಾಗ ಏನು ಹೇಳಿರಬಹುದು? ತಂದೆ, ಈ ಮಾತಿನಿಂದ ನನ್ನ ಜೀವನ ಪಾವನ ಆಯಿತು, ನಾಲ್ಕು ದಿಕ್ಕುಗಳಿಂದ ನಾನು ಮುಕ್ತಿ ಹೊಂದಿದೆ. ಮೊದಲನೇ ದಿಕ್ಕು ಪಿತೃವಾಕ್ಯ ಪರಿಪಾಲನೆಯನ್ನ ಮಾಡಿದೆ, ಎರಡನೇ ದಿಕ್ಕು ತಾಯಿಯ ಆಸೆಯನ್ನ ಈಡೇರಿಸಿದೆ, ಮೂರನೇ ದಿಕ್ಕು ನನ್ನ ಒಂದು ಕಾರ್ಯದಿಂದ ತಮ್ಮನಿಗೆ ಸಿಂಹಾಸನವನ್ನ ಏರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟೆ, ನಾಲ್ಕನೇ ದಿಕ್ಕು ಈ ದೇಶವನ್ನ ಸುತ್ತಿ ಸಂತರನ್ನ ಸಾಧುಗಳನ್ನ ಭೇಟಿಯಾಗುವಂತಹ ಅವಕಾಶ ನನಗೆ ಸಿಕ್ತು. ಅದಕ್ಕಾಗಿ ನಾನು ನಿನಗೆ ಧನ್ಯವಾದ ಹೇಳ್ತೇನೆ. ನಾಲ್ಕು ದಿಕ್ಕಿನಿಂದ ನನ್ನ ಜೀವನ ಪಾವನ ಆಯಿತು ಅಂತ. ಯಾವ ನಗುಮುಖದಿಂದ ಹೋಗಿದ್ದನೋ ಅದೇ ನಗುಮುಖದಿಂದ ಅದೇ ಸ್ಥಳದಲ್ಲಿ ಎಲ್ಲಾ ವಜ್ರ ವೈಡೂರ್ಯವನ್ನ ತೆಗೆದು ಬಿಚ್ಚಿಡ್ತಾನೆ, ನಾನು ಮುಡಿಯನ್ನ ಉಟ್ಕೊಳ್ತಾನೆ, ಕಾಡಿಗೆ ತೆರಳ್ತಾನೆ. ಇದು ಅಲ್ವಾ ಬದುಕು ಅಂದ್ರೆ? ನಮ್ಮ ಜೀವನದಲ್ಲಿ ಕಷ್ಟಗಳು ಬರ್ತವೆ, ನಮ್ಮ ಜೀವನದಲ್ಲಿ ಸುಖನೂ ಬರ್ತವೆ. ಅವು ಎರಡನ್ನೂ ಸರಿಯಾಗಿ ನಮ್ಮ ಬದುಕಿನಲ್ಲಿ ಹೊಂದಾಣಿಕೆಯಿಂದ ತೆಗೆದುಕೊಂಡು ಹೋಗುವಂಥದ್ದು. ನಾನು ಶ್ರೀಮಠದ ಸಾಮೀಪ್ಯವನ್ನ ಬಹಳ ಹತ್ತಿರದಿಂದ ನೋಡಿದವನು. ನಾನು ಯಾವಾಗ ಬಹಳ ಸಂತೋಷ ಪಡ್ತೀನಿ ಅಂದ್ರೆ, ನಾನು ಅಪ್ಪಾಜಿಯವರ ಪಕ್ಕ ಕುರ್ಚಿಯಲ್ಲಿ ಕೂರೋದಕ್ಕಿಂತ ಹೆಚ್ಚು ಸಂತೋಷ ಅಪ್ಪಾಜಿಯವರು ಶ್ರೀಮಠದಲ್ಲಿ ಇಲ್ಲದೆ ಇದ್ದಾಗ ಮಠದ ಕಸ ಹೊಡಿತೀನಲ್ಲ ಬಂದು, ಅವಾಗ ನನಗೆ ಬಹಳ ಸಂತೋಷ. ನಮ್ಮ ಭಕ್ತಿ ತೋರ್ಪಡಿಕೆಯ ಭಕ್ತಿ ಆಗಬಾರದು. ನನ್ನ ಬದುಕಿನ ಅನುಭವದಿಂದ ನಾನು ಹೇಳ್ತೇನೆ, ಅಯಸ್ಕಾಂತದ ಜೊತೆಗೆ ಕಬ್ಬಿಣದ ಚೂರು ಸೇರಿದ್ರೆ ಎಲ್ಲಿವರೆಗೆ ಕಬ್ಬಿಣದ ಚೂರು ಅಯಸ್ಕಾಂತಕ್ಕೆ ಅಂಟ್ಕೊಂಡಿರುತ್ತೋ ಅಲ್ಲಿವರೆಗೂ ಕಬ್ಬಿಣದ ಚೂರು ಕೂಡ ಅಯಸ್ಕಾಂತದ ರೀತಿ ವರ್ತನೆ ಮಾಡುತ್ತೆ. ನನ್ನ ಬದುಕಿನ ಅನುಭವದಿಂದ ನಾನು ಹೇಳ್ತೇನೆ, ಶ್ರೀಮಠ ಎಂದದ್ದು ಅಂತ ಹೇಳಿದ್ರೆ, ಶ್ರೀಮಠ ಎಲ್ಲರ ಬದುಕಿನ ಬವಣೆಗಳನ್ನ ದೂರ ಮಾಡುವಂತಹ, ಎಲ್ಲರ ಬದುಕಿನ ಕತ್ತಲೆಯನ್ನ ದೂರ ಮಾಡುವಂತಹ, ಎಲ್ಲರ ಬದುಕಿನ ನೋವುಗಳನ್ನ ನಾಶ ಮಾಡುವಂತಹ ಅತ್ಯಂತ ಪವಿತ್ರವಾದ ಕ್ಷೇತ್ರ ಇದು. ಈ ಮಠಕ್ಕೆ ನಾವು ಬರುವಾಗ ಸಮುದ್ರಕ್ಕೆ ನಾವು ಹೋಗಿ ನೀರಿಗೆ ಕೊರತೆ ಇದೆ ಅಂತ ಹೇಳಿದ್ರೆ ನಾವು ಹುಚ್ಚರಾಗ್ತೇವೆ. ಸಮುದ್ರಕ್ಕೆ ಹೋದಾಗ ನೀರಿನ ಕೊರತೆ ಇಲ್ಲ. ಸಮುದ್ರಕ್ಕೆ ಹೋಗುವಾಗ ನೀನು ಬಿಂದಿಗೆ ಒಯ್ತೀಯೋ, ನೀನು ಚೆಂಬು ಒಯ್ತೀಯೋ, ನೀನು ದೊಡ್ಡ ಹಂಡೆನೆ ಒಯ್ತೀಯೋ, ನೀನು ದೊಡ್ಡ ಟ್ಯಾಂಕರೇ ಒಯ್ತೀಯೋ, ಎಲ್ಲವನ್ನ ನೀನು ತುಂಬಿಕೊಂಡು ಬರಬಹುದು. ಒಯ್ಯುವಂಥದ್ದು ನಿನ್ನ ಅರ್ಹತೆ ಅಷ್ಟೇ, ಸಮುದ್ರದಲ್ಲಿ ಖಾಲಿ ಆಗಲ್ಲ. ಹಾಗೆ ಶ್ರೀಮಠಕ್ಕೆ ಬರುವಾಗ ಆಧ್ಯಾತ್ಮಿಕ ಜ್ಞಾನ, ಇದು ಆಧ್ಯಾತ್ಮಿಕ ಜ್ಞಾನದ ಸಮುದ್ರ ಇದು. ಇದು ಬದುಕಿನ ಕಲೆಯನ್ನ ಕಲಿಸುವಂತಹ ದೊಡ್ಡ ಸಾಗರ ಇದು. ಇಲ್ಲಿ ಯಾವತ್ತೂ ಕೂಡ ಕೊರತೆ ಅನ್ನುವಂಥದ್ದಿಲ್ಲ. ಒಬ್ಬ ಭಕ್ತ ತಾನು ಬರುವಾಗ ತನ್ನ ಭಕ್ತಿಯ ಚೀಲವನ್ನ ಎಷ್ಟು ದೊಡ್ಡದು ತರ್ತಾನೆ, ಆ ದೊಡ್ಡ ಚೀಲವನ್ನು ಕೂಡ ಅವನು ತುಂಬಿಕೊಂಡು ಹೋಗ್ತಾನೆ.
ಆದ್ರೆ ನಾವು ಭಕ್ತಿಯ ಚೀಲವನ್ನ ತರ್ತಾ ಇದ್ದೀವ? ನಾವು ಭಕ್ತಿಯ ಚೀಲವನ್ನ ಹೊತ್ತು ಬರುವಾಗ ಅಲ್ಲಿ ಸ್ವಾರ್ಥ ಅನ್ನೋ ತೂತನ್ನ ಇಟ್ಕೊಂಡು ಬರ್ತವೆ. ಭಕ್ತಿಯ ಚೀಲವನ್ನ ತರುವಾಗ ನನಗೆ ಬೇಕು, ನನಗೆ ಬೇಕು ಅನ್ನುವಂತಹ ಹೋಲನ್ನ, ತೂತನ್ನ, ಹರಕನ್ನ ಇಟ್ಕೊಂಡು ಬರ್ತವೆ. ಹಾಗಾಗಿ ಶ್ರೀಮಠ ಎಲ್ಲರ ಬದುಕಿನ ಬವಣೆಗಳನ್ನ ದೂರ ಮಾಡಿ ಎಲ್ಲರ ಬದುಕಿಗೆ ಆಧ್ಯಾತ್ಮಿಕದ ಬೆಳಕನ್ನ ಕೊಡುವಂತಹ ಶ್ರೀಮಠ ಬರುವಾಗ ನಾವು ಭಕ್ತಿಯ ಚೀಲವನ್ನ ಗಟ್ಟಿಯಾಗಿ ತರಬೇಕು ಅಷ್ಟೇ. ಪರಮ ಪೂಜ್ಯ ಅಪ್ಪಾಜಿಯವರು ಸುಮಾರು 360ಕ್ಕಿಂತ ಹೆಚ್ಚು ಮಠಗಳ ಪೀಠಾಧ್ಯಕ್ಷರಾಗಿ 360 ಪೀಠಗಳಲ್ಲೂ ಕೂಡ ಎಂತಹ ಭಕ್ತರು ಇದ್ದಾರೆ ಅಂತ ಹೇಳಿದ್ರೆ, ಆ 360 ಮಠಗಳಿಗೆ ಹೋಗುವಾಗಲೂ ಪ್ರತಿಯೊಬ್ಬ ಭಕ್ತ ಇಲ್ಲಿ ಮುರುಗೇಂದ್ರ ಅಪ್ಪನೇ ಇದ್ದಾನೆ, ನಾನು ಹೋದ್ರೆ ನನಗೆ ಮುರುಗೇಂದ್ರ ಅಪ್ಪನ ಆಶೀರ್ವಾದ ಸಿಗತ್ತೆ ಅಂತ ಹೇಳಿ ಏಕಕಾಲದಲ್ಲಿ 360 ಪೀಠಕ್ಕೆ ಹೋಗುವಂತಹ ಭಕ್ತರ ಸಾಗರ ಅದು ಈ ಮಠಕ್ಕೆ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಂಧುಗಳೇ, ಈ ಮಠದ ಪಾವಿತ್ರ್ಯತೆಯನ್ನ ನಾವು ಕಾಪಾಡಬೇಕು. ಒಬ್ಬ ಭಕ್ತನಾಗಿ ನಾವು ಏನು ಮಾಡಬಹುದು ಅಂದ್ರೆ, ಈ ಮಠದಲ್ಲಿ ನಾವು ಒಬ್ಬ ಶ್ರದ್ಧೆಯ ಭಕ್ತರಾಗಿ ಈ ಮಠದ ಸ್ವಚ್ಛತೆಯನ್ನ ನಾವು ಮಾಡಬಲ್ವಾ? ಈ ಮಠದಲ್ಲಿ ಪಿಕ್ ಪಾಕೆಟ್ ಆಗಲಾರದಂತೆ ನಾವು ನೋಡ್ಕೊಳ್ಳಬಲ್ವಾ? ಅಪ್ಪಾಜಿಯವರ ಚಿಂತನೆ ಏನಿದೆ, ಆ ಚಿಂತನೆಯನ್ನ ನಾವು ಎತ್ತಿ ಹಿಡಿಯಬಲ್ವಾ? ಅಪ್ಪಾಜಿಯವರ ಶಿಕ್ಷಣ ಸಂಸ್ಥೆಗಳು ಏನಿದಾವೆ, ಅವುಗಳ ಅಭಿವೃದ್ಧಿಗೆ ನಾವು ಹೆಗಲು ಜೋಡಿಸ್ಬಲ್ವಾ? ಅಪ್ಪಾಜಿಯವರ ಕಲ್ಪನೆ ಏನಿದೆ, ಇಡೀ ಮುಗಳಖೋಡ ಸ್ವಚ್ಛವಾಗಿ ಇರಬೇಕು ಅಂತ, ಅದಕ್ಕೆ ನಾವು ಕೈ ಜೋಡಿಸ್ಬಲ್ವಾ? ಈ ಸೇವೆಯಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡ್ವಿ ಅಂದ್ರೆ ಅದೇ ಅಪ್ಪಾಜಿಯವರಿಗೆ ಶ್ರೀಮಠಕ್ಕೆ ಮಾಡುವಂತಹ ದೊಡ್ಡ ಸೇವೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಂಧುಗಳೇ, ಎಲ್ಲರ ಬದುಕಿಗೆ ಬೆಳಕು ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅಪ್ಪಾಜಿ ಸೂರ್ಯ ಇದ್ದ ಹಾಗೆ, ಸೂರ್ಯನ ಬೆಳಕು ಅವನ ಮೇಲೆ ಬೀಳಬೇಕು, ಇವನ ಮೇಲೆ ಬೀಳಬಾರದು ಅಂತ ಹೇಳಿ ಯಾವತ್ತೂ ತಾರತಮ್ಯ ಮಾಡೋದಿಲ್ಲ. ಅಪ್ಪಾಜಿಯ ಬೆಳಕು ಹಿಂದೆ ನಿಂತವರಿಗೆ ಬೀಳಬಾರದು, ಹತ್ರ ನಿಂತವರಿಗೆ ಬೀಳಬೇಕು ಅಂತ ಹೇಳಿ ಅಲ್ಲ. ಅಪ್ಪಾಜಿ ಒಂದು ಹರಿಯುವ ಗಂಗೆ ಇದ್ದ ಹಾಗೆ, ಆ ನೀರನ್ನ ಯಾರು ಕುಡಿತಾರೆ ಅವರ ಬಾಯಾರಿಕೆಯನ್ನ ಮಾತ್ರ ನಾನು ನೀಗಿಸಬೇಕು, ಇವರ ಬಾಯಾರಿಕೆ ನೀಗಿಸಬಾರದು ಅಂತ ಅಲ್ಲ. ಅಪ್ಪಾಜಿಯ ಆ ಆಶೀರ್ವಾದದ ನೀರು ಯಾರೆಲ್ಲ ಕುಡಿತಾರೆ ಅವರೆಲ್ಲರ ಬಾಯಾರಿಕೆ ನೀಗತ್ತೆ. ಹಾಗಾಗಿ ಅಪ್ಪಾಜಿಯವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಅಪ್ಪಾಜಿಯವರ ಕೃಪೆ ಪ್ರತಿಯೊಬ್ಬರ ಮೇಲೆ ಆಗಲಿ, ಅಪ್ಪಾಜಿಯವರ ಭಕ್ತಿಗೆ.
ಈ ಎಲ್ಲ ಜನಸಾಗರ ಅಲ್ಲ, ಈ ಭಕ್ತ ಕುಲಕೋಟಿ, ಈ ಭೂಮಿಯ ಮೇಲೆ ಇರುವಂತಹ ಎಲ್ಲ ಕುಲಕೋಟಿ ಅಪ್ಪಾಜಿಯವರ ಆಶೀರ್ವಾದವನ್ನ ಪಡೀಲಿ ಅಂತ ಹೇಳಿ ಭಾವಿಸ್ತಾ ಅಪ್ಪಾಜಿಯವರ ಪಾದಕ್ಕೆ ನನ್ನ ನಾಲ್ಕು ನುಡಿಗಳನ್ನ ಸಮರ್ಪಣೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.